ಲಾಲ್ ಕೃಷ್ಣ ಅಡ್ವಾಣಿ bjp ಯ ಭೀಷ್ಮ, bjp ಯ ಮಾರ್ಗದರ್ಶಕ ಮಂಡಳಿಯ ಸದಸ್ಯ, ನರೇಂದ್ರ modi ಯವರ ರಾಜಕೀಯ ಗುರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ modi ಪ್ರಧಾನಿ ಪಟ್ಟವನ್ನ ಏರಿದ ಬಳಿಕ ಲಾಲ್ ಕೃಷ್ಣ ಅಡ್ವಾಣಿ ಅವರನ್ನ modi ಯವರು ತಮ್ಮ ರಾಜಕೀಯ ಗುರುವನ್ನ modi ಯವರು ಮಾರ್ಗದರ್ಶಕ ಮಂಡಳಿಗೆ ಸೇರ್ಪಡೆ ಮಾಡಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಲೋಕಸಭಾ ಚುನಾವಣೆಯ ಟಿಕೆಟ್ ಅನ್ನು ಕೂಡ ನಿರಾಕರಿಸಲಾಯಿತು. ಲಾಲ್ ಕೃಷ್ಣ ಅಡ್ವಾಣಿ ಅವರು ಸಾವಿರದ ಒಂಬೈನೂರ ತೊಂಬತ್ತರ ಸೆಪ್ಟೆಂಬರ್ನಿಂದ ಅಕ್ಟೋಬರ್ ತಿಂಗಳವರೆಗೆ ಗುಜರಾತ್ನ ಸೋಮನಾಥದಿಂದ ಉತ್ತರ ಪ್ರದೇಶದ ayodya ರಾಮನ ಜನ್ಮಭೂಮಿಯವರೆಗೆ ಕೈಗೊಂಡಂತಹ ರಥಯಾತ್ರೆ, ರಾಮ ರಥಯಾತ್ರೆ ದೇಶದ ರಾಜಕಾರಣದ ದಿಕ್ಕು ದೆಸೆಯನ್ನು ಬದಲಿಸಿತು. ಈಗ ಪ್ರಧಾನಿ ಪಟ್ಟವನ್ನ ಸತತ ಎರಡು ಬಾರಿ ನರೇಂದ್ರ modi ಅವರು ಏನು ಏರಿದಾರಲ್ವಾ, ಪ್ರಧಾನಿ ಪಟ್ಟವನ್ನ ನರೇಂದ್ರ modi ಅವರು ಸತತ ಹತ್ತು ವರ್ಷಗಳಿಂದ ಅನುಭವಿಸಿಕೊಂಡು ಬರ್ತಾ ಇದಾರಲ್ಲ, ಅದರ ಹಿನ್ ತಳಪಾಯ, ಅದರ ಅಡಿಪಾಯವೇ ಲಾಲ್ ಕೃಷ್ಣ ಅಡ್ವಾಣಿಯವರ ರಾಮ ರಥಯಾತ್ರೆ. ಇಂತಹ ಲಾಲ್ ಕೃಷ್ಣ ಅಡ್ವಾಣಿಯವರನ್ನ ಜನವರಿ ಇಪ್ಪತ್ತ ಎರಡನೆಯ ತಾರೀಕು rama mandir ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರಬೇಡಿ ಅಂತ ಹೇಳಿ ಹೇಳಲಾಗಿದೆ. ಅವರಿಗೆ ಆಹ್ವಾನವನ್ನು ಕೊಟ್ಟು ಆಹ್ವಾನವನ್ನು ಕೊಟ್ಟು ಬರಬೇಡಿ ನೀವು, ನಿಮಗೆ ವಯಸ್ಸಾಗಿದೆ ಅಂತ ಹೇಳಿ rama janma bhoomi ಟ್ರಸ್ಟ್ನ ಸದಸ್ಯರು ಹೇಳಿದ್ದಾರೆ. ಸಿಂಪಲ್, ಮನೆಯಲ್ಲಿ ಮದುವೆ ಕಾರ್ಯಕ್ರಮ ಇದ್ರೆ ಮನೆಯಲ್ಲಿ ವಯಸ್ಸಾದಂತ ಹಿರಿಯರು, ವಯೋವೃದ್ಧರು, ಮುತ್ಸದ್ದಿಗಳು ಅಂತ ಹೇಳಿ ಮನೆಯಲ್ಲಿದ್ರೆ, ತಂದೆ ಹಿರಿಕರು ಅಂತ ಹೇಳಿ ಮನೆಯಲ್ಲಿದ್ರೆ ಅವರಿಗೆ ಹೋಗಿ ಆಹ್ವಾನ ಪತ್ರಿಕೆ ಕೊಡೋದು, ಮದುವೆಯ ಆಹ್ವಾನ ಪತ್ರಿಕೆ. ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಆಶೀರ್ವಾದ ಯಾವತ್ತಿರಬೇಕು ನಮಗೆ, ನಿಮ್ಮಿಂದ ನಮಗೆ ಒಳ್ಳೇದಾಗಿದೆ ಅಂತೇಳಿ ಆಶೀರ್ವಾದ ಕೇಳೋದು. ಬಟ್ ಮದುವೆಗೆ ಬರಬೇಡಿ, ನಿಮಗೆ ವಯಸ್ಸಾಗಿದೆ, ನಿಮಗೆ ನಡೆಯೋಕ್ಕಾಗಲ್ಲ, ನೀವು ಮದುವೆಗೆ ಬಂದ್ರೆ ನಿಮ್ಗೆ ನೋಡ್ಕೊಳ್ಳೋದು ಯಾರು? ಈ ತರ ಅಡ್ವಾಣಿಯವರ ಪರಿಸ್ಥಿತಿನೂ ಅದೇ, ಜೋಶಿಯವರ ಪರಿಸ್ಥಿತಿನೂ ಅದೇ. ಇವತ್ತು ಇಂತಹ ಸನ್ನಿವೇಶದಲ್ಲಿ bjp ಯ ಮಾಜಿ ಸಂಸದ, rama janma bhoomi ಟ್ರಸ್ಟ್ನ ಸದಸ್ಯ, ಜೊತೆಗೆ ಅಡ್ವಾಣಿಯವರ ನೇತೃತ್ವದಲ್ಲಿ ನಡೆದಂತಹ ರಥಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಂತಹ ಪ್ರಮುಖ ನಾಯಕ ರಾಮ್ ವಿಲಾಸ್ ವೇದಾಂತಿ ಸ್ವಾಮೀಜಿ ಇವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adithyanath ಅವರಿಗೆ ಒಂದು ಮನವಿಯನ್ನು ಮಾಡಿದ್ದಾರೆ. ದಯವಿಟ್ಟು ದಯವಿಟ್ಟು ಲಾಲ್ ಕೃಷ್ಣ ಅಡ್ವಾಣಿ ಅವರನ್ನ rama mandirದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕರೆದುಕೊಂಡು ಬನ್ನಿ. ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆಯನ್ನ, ರಾಮಲಲ್ಲನ ಮೂರ್ತಿಯ ಪ್ರತಿಷ್ಠಾಪನೆಯನ್ನ ಅಡ್ವಾಣಿಯವರು ayodhyaಯ rama mandirದಲ್ಲಿ, ಆ ಭವ್ಯ rama mandirದಲ್ಲಿ ಕಣ್ಣಾರೆ ನೋಡಿ ಕಣ್ತುಂಬಿಕೊಳ್ಳಿ, ಅವರಿಗೆ ಅದಕ್ಕೊಂದು ಅವಕಾಶವನ್ನ ಮಾಡಿಕೊಡಿ, ನೀವು ಹೋಗಿ ಕರೆದುಕೊಂಡು ಬನ್ನಿ, ಕರೆದುಕೊಂಡು ಬರ್ಲಿಕ್ಕೊಂದು ವ್ಯವಸ್ಥೆಯನ್ನ ಮಾಡಿ ಅಂತ ಹೇಳಿ ಮನವಿಯನ್ನ ಮಾಡಿದ್ದಾರೆ. ಇದು ಕೇವಲ ಈ ದೇಶದ ಹಿಂದೂಗಳ ನಿರೀಕ್ಷೆಯಲ್ಲ. ಅಡ್ವಾಣಿಯವರು ಬಂದು ಪ್ರಾಣ ಪ್ರತಿಷ್ಠಾಪನೆ ಮಾಡುವುದನ್ನ ಕಣ್ಣಾರೆ ನೋಡುವಂಥದ್ದು ದೇಶದ ಹಿಂದೂಗಳ ಆಸೆ ಅಲ್ಲ, ಇಡೀ ವಿಶ್ವದ ಹಿಂದೂಗಳ ಆಸೆ. ಕಾರಣ ಏನು ಅಂತ ಹೇಳಿದ್ರೆ, rama mandir ಹೋರಾಟದಲ್ಲಿ ಅಡ್ವಾಣಿಯವರು ಕೊಟ್ಟಂತಹ ಕೊಡುಗೆ ಮತ್ತು rama mandir ಹೋರಾಟದಲ್ಲಿ ಅಡ್ವಾಣಿಯವರ ರಾಮ ರಥಯಾತ್ರೆಯ ಕಾರಣದಿಂದ ಸಾವಿರದ ಒಂಬೈನೂರ ತೊಂಬತ್ತರ ಬಳಿಕ bjp ಗೆ ಆದಂತಹ ಚುನಾವಣಾ ಲಾಭಗಳನ್ನ ಯಾರೂ ಕೂಡ ಕಡೆಗಣಿಸುವಂತಿಲ್ಲ, ಯಾರೂ ಕೂಡ ಕಡೆಗಣಿಸುವಂತಿಲ್ಲ. ವಾಜಪೇಯಿ ಅವರು ಸರ್ವಧರ್ಮದ ಮುತ್ಸದ್ದಿಯ ರೀತಿಯಲ್ಲಿ bjp ಗೆ ಕಾಣಿಸಿಕೊಂಡ್ರು ಕೂಡ bjp ಯ ಧಾರ್ಮಿಕ ನೆಲೆಗಟ್ಟಿನಲ್ಲಿ bjp ಯ ಮತಗಳನ್ನು ಗಟ್ಟಿ ಮಾಡಿದ್ದು ಅಡ್ವಾಣಿಯವರ ರಾಮ ರಥಯಾತ್ರೆ. ಸೊ ರಾಮ್ ವಿಲಾಸ್ ವೇದಾಂತಿಯವರು ಮನವಿ ಮಾಡಿಕೊಂಡಿದ್ದಾರೆ. ಅವರ ಅಡ್ವಾಣಿಯವರ ಕೊಡುಗೆ ayodhyaಯಲ್ಲಿ rama mandir ನಿರ್ಮಾಣಕ್ಕೆ ದೊಡ್ಡದಿದೆ, ಅವರನ್ನು ಕರ್ಕ ಬರಬೇಕು ಉತ್ತರ ಪ್ರದೇಶ ಸರ್ಕಾರ, ವಿಶೇಷವಾಗಿ yogi adithyanath ಅವರು ಅದಕ್ಕೋಸ್ಕರ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿದ್ರು. ನೋಡಿ, ವಿಚಿತ್ರಗಳಿದೆ. ಇದನ್ನ ನರೇಂದ್ರ modi ಅವರಿಗೆ ಹೇಳಬೇಕಿತ್ತು ರಾಮ್ ವಿಲಾಸ್ ವೇದಾಂತಿ ಅವರು. ಕಾರಣ ಏನು ಅಂತ ಹೇಳಿದ್ರೆ, yogi adithyanath ಈಗ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರ್ಬೋದು, ಅಂದ್ರೆ ಕಳೆದ ಎರಡು ಅವಧಿಯಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರ್ಬೋದು. ಆದ್ರೆ ನರೇಂದ್ರ modi ಅವರ ರಾಜಕೀಯ ಜೀವನದ ಸಂಕಷ್ಟದ ಸಂದರ್ಭದಲ್ಲಿ ಅವರ ಜೊತೆಗೆ ನಿಂತು ತನ್ನ ಶಿಷ್ಯನನ್ನ ಕಾಪಾಡಿದಂಥದ್ದು ಅಡ್ವಾಣಿ. ಸೊ ಆ ಹಿನ್ನೆಲೆಯಲ್ಲಿ ನರೇಂದ್ರ modi ಅವರಿಗೆ ಹೇಳಬೇಕಿತ್ತು ರಾಮ್ ವಿಲಾಸ್ ವೇದಾಂತಿ ಅವರು. ಬದಲಿಗೆ ಅದನ್ನ yogi adithyanath ಅವರಿಗೆ ಹೇಳಿದ್ದಾರೆ, ದಯವಿಟ್ಟು ನೀವು ಹೋಗಿ ಕರ್ಕೊಬನ್ನಿ ಅಂತೇಳಿ. ಒಂದು ರೀತಿಯ ಅವಮಾನ ಅಡ್ವಾಣಿ ಅವರಿಗೆ ನರೇಂದ್ರ modi ಅವರ ಕಡೆಯಿಂದ. ಈಗ ರಾಮ್ ವಿಲಾಸ rama mandir ನಿರ್ಮಾಣಕ್ಕೆ ನಿರ್ಮಾಣದ ಟ್ರಸ್ಟ್ ಏನಿದೆ, ಅವರು ಯಾರೆಲ್ಲ ಆಹ್ವಾನ ಪತ್ರಿಕೆಯನ್ನು ಕೊಡಬೇಕು, ಯಾರು ಬರಬೇಕು ಎನ್ನುವಂಥದ್ದೆಲ್ಲವೂ ಕೂಡ ಯೂನಿಯನ್ ಗವರ್ಮೆಂಟ್ನ ಕೋಆರ್ಡಿನೇಷನ್ನ ಜೊತೆಗೇನೆ ಆಗುವಂಥದ್ದು. ಅಂಥದ್ರಲ್ಲಿ modi ಅವರಿಗೆ ಹೇಳಬೋದಿತ್ತಲ್ಲ, ಇಲ್ಲ ಬರಲಿ ಅಡ್ವಾಣಿ ಅವರು, ವ್ಯವಸ್ಥೆ ಮಾಡೋಣ, ಸರ್ಕಾರ ನಮ್ದಿದೆ, ಉತ್ತರ ಪ್ರದೇಶದಲ್ಲಿ ನಮ್ಮ ಸರ್ಕಾರ ಇದೆ, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ, ಅದಕ್ಕಿಂತ ಹೆಚ್ಚಾಗಿ ಕಾಂಟ್ರಿಬ್ಯೂಷನ್ ಇದೆ. ನನ್ನ ರಾಜಕೀಯ ಗುರು ಅನ್ನೋದಕ್ಕಿಂತ ಹೆಚ್ಚಾಗಿ ರಾಮ ರಥಯಾತ್ರೆಯ ಮುಖಾಂತರ ದೇಶದಲ್ಲಿ ದೊಡ್ಡ ಹೋರಾಟವನ್ನು ಮಾಡಿದಂತಹ ಒಬ್ಬ ನಾಯಕನಿಗೆ ನಾವು ಮರ್ಯಾದೆ ಕೊಡಬೇಕು, ನಮ್ಮ ಜವಾಬ್ದಾರಿ ಅಂತ ಹೇಳಿ ನರೇಂದ್ರ modi ಅವರೇ ಹೇಳ್ಬೋದಿತ್ತ. ರಾಮ್ ರಾಮ್ ಜನ್ಮಭೂಮಿ ಟ್ರಸ್ಟ್ ಅವರಿಗೆ ಹೇಳಿದಿದ್ರೆ ಬೇಡ ಅನ್ನೋರು ಯಾರು? modi ಅವರು ಹೇಳಿದ್ರೆ ಆಗಲ್ಲ ಅಂತ ಹೇಳಿ ಯಾರು ಹೇಳಲಿಕ್ಕೆ ಸಾಧ್ಯ? ಬಟ್ modi ಅವರು ಹೇಳಲೆ. ಸೊ ನೋಡಿ ಪರಿಸ್ಥಿತಿ, ಉತ್ತರ ಪ್ರದೇಶದ ಮುಖ್ಯಮಂತ್ರಿಗೆ ಮನವಿ ಮಾಡಿಕೊಂಡಿರು. ಒಂದು ವೇಳೆ ಅಡ್ವಾಣಿ ಅವರನ್ನ yogi adithyanath ಅವರು ತಮ್ಮ ಪ್ರಭಾವವನ್ನು ಬಳಸಿ rama mandir ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕರೆದುಕೊಂಡು ಬಂದರೆ ಅದು ನರೇಂದ್ರ modi ಅವರಿಗೆ ಆಗಬಹುದಾದಂತಹ ಅತ್ಯಂತ ದೊಡ್ಡ ಮುಜುಗರ, ಅತ್ಯಂತ ದೊಡ್ಡ ಅವಮಾನ. ಕಾರಣ ಏನು ಅಂತ ಹೇಳಿದ್ರೆ, ನರೇಂದ್ರ modi ಅವರು ವೇದಿಕೆಯ ಮೇಲೆ ಸಾರ್ವಜನಿಕವಾಗಿ ಅಡ್ವಾಣಿ ಅವರನ್ನು ಹೇಗೆ ನಡೆಸ್ಕೊಂಡ್ರು ಎನ್ನುವಂಥದ್ದು ವಿಡಿಯೋ ಸಮೇತ ಗೊತ್ತಿದೆ ಎಲ್ರಿಗೂ. ಸೊ ಈಗ ಇಂತಹ ಒಂದು ಐತಿಹಾಸಿಕ ಸನ್ನಿವೇ ಸನ್ನಿವೇಶದಲ್ಲಿ yogi adithyanath ಅವರ ಕಾರಣದಿಂದ ಅಡ್ವಾಣಿ ಅವರು ಬಂದ್ರೆ ಜನ ನರೇಂದ್ರ modi ಅವರನ್ನ ಪ್ರಶ್ನೆ ಮಾಡ್ತಾರೆ, ಏನಾಯ್ತು modi ಅವರೇ, ನಿಮ್ಮ ರಾಜಕೀಯ ಗುರುವಿಗೆ ಇಂತಹ ಪರಿಸ್ಥಿತಿ ಬಂತಲ್ಲ, ನಿಮ್ಮ ಬದಲಿಗೆ ಬೇರೊಬ್ರು ಕರ್ಕೊ ಬರ್ಬೇಕಾದಂತಹ ಪರಿಸ್ಥಿತಿ ಬಂತಲ್ಲ ಅಂತೆ. ಸೊ ಅಡ್ವಾಣಿ ಅವರು ಬರುವಂಥದ್ದು ಬಿಡುವಂಥದ್ದು ಅವ್ರಿಗೆ ಬಿಟ್ಟಿದ್ದು. ನಾನು ನೋಡಬೇಕು, ರಾಮ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಕಣ್ಣಾರೆ ತುಂಬ್ಕೋಬೇಕು, ಜೀವನದ ದೊಡ್ಡ ಆಸೆ ನಂದು ಅಂತ ಹೇಳಿ ಅವ್ರಿಗೆ ಇದೆ. ಆದ್ರೆ ಕಾಗದ ಕೊಟ್ಟು ಬರಬೇಡಿ ಅಂತ ಹೇಳಿದ ಮೇಲೆ ಆ ಅವಮಾನವನ್ನು ಸಹಿಸ್ಕೊಂಡು ಯಾರು ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ವಯಸ್ಸಿನ ಕಾರಣ ಹೇಳ್ತಿದ್ದಾರೆ, ದೇವೇಗೌಡರನ್ನ ಕರೆದಿದ್ದಾರೆ, ದೇವೇಗೌಡರನ್ನ ಕರೆದಿದ್ದಾರೆ, ದೇವೇಗೌಡರು ಖುಷಿಯಲ್ಲಿ ಹೋಗ್ತಿದ್ದಾರೆ rama mandir ಉದ್ಘಾಟನಾ ಕಾರ್ಯಕ್ರಮಕ್ಕೆ. ಅಂಥದ್ರಲ್ಲಿ ಅಡ್ವಾಣಿಯವರನ್ನ ಕರ್ಕೊಬಂದು ಅವರಿಗೊಂದು ವ್ಯವಸ್ಥೆ ಮಾಡಕ್ಕಾಗದ ಮಟ್ಟಿಗೆ ಟ್ರಸ್ಟ್ ಇದೆ ಅಂತ ಹೇಳಿದ್ರೆ ಯಾರು ನಂಬ್ಲಿಕ್ಕೆ ಸಾಧ್ಯ ಇಲ್ಲ. May be some other reasons. ಯಾಕಂದ್ರೆ ಅಡ್ವಾಣಿ ಅವ್ರು ಬಂದ್ರೆ modi ಅವರ ಪ್ರಭಾವ ಅಲ್ಲಿ ಆ ದಿನ ಕುಗ್ಗಬಹುದು. ಕಾರಣ ಏನು ಅಂತ ಹೇಳಿದ್ರೆ ಜನ modi ಬದಲಿಗೆ ನೋಡಿ ಅಡ್ವಾಣಿಯವರ ರಥಯಾತ್ರೆಯ ಕಾರಣದಿಂದ ಇದಾಯ್ತು ಅಂತ ಹೇಳಿ ಹೇಳಬಹುದು ಎನ್ನುವಂತ ಆತಂಕ ಕೂಡ modi ಕಾಡಿರಬಹುದು.